ಪಾರ್ವತಿ, ಪಾರ್ವತಿ.
ಏನ್ರಿ, ಹೊಲದಿಂದ ಈಗ ಬಂದಿರೇನು?
ಹೌದು ಪಾರ್ವತಿ, ನಿನಗೊಂದು ಸಂತೋಷದ ವಿಷಯ ತಂದಿರುವೆ.
ಸಂತೋಷದ ವಿಷಯನ? ಏನ್ರಿ ಅದು? ಯಾವಾಗ ನೋಡಿದ್ರು ಕಷ್ಟದಲ್ಲಿ ಇದ್ದ ನಮ್ಗೆ ಸಂತೋಷದ ವಿಷಯನ ತಂದಿದ್ರಿ ಅಂದ್ರೆ ಅದನ್ನ ಕೇಳಿ ನನಗೂ ಸಂತೋಷ ಆಗ್ತಾ ಇದೆ. ಅದೇನಂತ ನನ್ಗೆ ಹೇಳಿ, ಕೇಳ್ಬೇಕಂತ ನನ್ಗೆ ಯಾಕೋ ತುಂಬಾ ಆಸೆ ಆಗ್ತಾ ಇದೆ.
ಪಾರ್ವತಿ, ಅಂದು ನೀನು ಹೇಳಿದ್ದೆ ಅಲ್ಲ, ನಮ್ಮ ಹೊಲದಲ್ಲಿ ಒಂದು ಬೋರ್ವೆಲ್ ಹೊಡಿಸಿದರಾಯ್ತು ಅಂತ. ಆ ಕಾಲ ಇಂದು ಒದಗಿ ಬಂತು. ಇಂದು ನಮ್ಮ ಹೊಲದಲ್ಲಿ ಗಂಗಾದೇವಿಯೇ ಬಂದಿದ್ದಾಳೆ. ಈ ಸಮಯ ಸಾಕ್ಷಾತ್ ಗಂಗಾದೇವಿಯೇ ಬಂದಿದ್ದಾಳೆ.
ರೀ, ಏನ್ ಹೇಳ್ತಾ ಇದ್ದೀರಾ ನೀವು? ಅದೇನಂತ ನನಗೆ ಅರ್ಥ ಆಗ್ತಾ ಇಲ್ಲ, ಅದನ್ನ ಸ್ವಲ್ಪ ಬಿಡಿಸಿ ಹೇಳಿ ನೀವು.
ಪಾರ್ವತಿ, ಅಂದು ನೀನು ಹೇಳಿದ್ದೆಯಲ್ಲ, ನಾವೇ ನಮ್ಮ ಹೊಲದಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದರಾಯ್ತು ಅಂತ. ಆ ಕಾಲ ಇಂದು ಒದಗಿ ಬಂತು. ನಮ್ಮ ಹೊಲಕ್ಕೆ ನೀರು ಸಾಕಾಗಿ ಬೇರೆಯವರಿಗೆ ಕೊಡುವಷ್ಟು ನೀರು ಬಂತು. ಈ ಬರಡಾದ ಈ ಬಡ ರೈತನ ಬಾಳಲ್ಲಿ ಬರಡಾದ ಈ ರೈತನ ಬಾಳಲ್ಲಿ ಬಂದ ಗಂಗಾದೇವತೆ ಅವಳು.
ಅಮ್ಮ ತಾಯಿ ಕರಿಯಮ್ಮ ದೇವಿ, ನಿನ್ನ ಪೂಜಿಸಿದ್ದಕ್ಕೆ ಅಂತೂ ಕಣ್ಣು ತೆರೆದೆ ಅಲ್ಲ, ಅಷ್ಟೇ ಸಾಕು ತಾಯಿ. ನಾನು ಧನ್ಯಳಾದೆ ತಾಯಿ, ನಾನು ಧನ್ಯಳಾದೆ. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ, ನಮಸ್ಕಾರಗಳು.
ಮೆಚ್ಚಿದೆ ಪಾರ್ವತಿ ನಿನ್ನ ಭಕ್ತಿಯನ್ನು. ನಿನ್ನ ಭಕ್ತಿಗೆ ದೇವರು ವರ ನೀಡಿದ್ದಾನೆ.
ಇಂಥ ಕಷ್ಟದ ಕೆಲಸಕ್ಕೆ ಇಷ್ಟೊಂದು ಹಣವನ್ನ ನೀವೆಲ್ಲಿಂದ ತಂದ್ರಿ?
ಪಾರ್ವತಿ, ನೀನು ದುಡ್ಡಿನ ಬಗ್ಗೆ ವಿಚಾರ ಮಾಡಬೇಡ. ರೈತನಿಗೆ ನೀರು ಕರೆಂಟ್ ಇದ್ದರೆ ಸಾಕು, ಭೂಮಿ ತಾಯಿ ಉಡಿ ತುಂಬಿ ಬಂಗಾರದಂತೆ ಬೆಳೆಯನ್ನೇ ಬೆಳೆಯುತ್ತಾನೆ. ರೈತನಿಂದಲೇ ಸಮಾಜ, ರೈತನಿಂದಲೇ ಸರ್ಕಾರ. ರೈತ ಯಾವ ಸರ್ಕಾರಕ್ಕೂ ಕಮ್ಮಿ ಇಲ್ಲ. ರೈತನಿಂದಲೇ ಜನಕ್ಕೆಲ್ಲ ಅನ್ನ. ರೈತನೇ ಬೆನ್ನೆಲುಬು, ರಾಷ್ಟ್ರದ ಬೆನ್ನೆಲುಬು ಅಂತ ಭಾಷಣ ಮಾಡಿ ದುಷ್ಟರು ತುಂಬಿರುವ ಈ ಸಮಾಜದಲ್ಲಿ ತಮ್ಮದೇ ಸಾಮ್ರಾಜ್ಯ ಕಟ್ಟಿಕೊಳ್ಳುತ್ತಿದ್ದಾರೆ. ಅವನ್ನೆಲ್ಲ ನೆನೆಸಿಕೊಂಡರೆ ನನ್ನ ರೋಮ ರೋಮದಲ್ಲಿ ಕುದಿಯುತ್ತಿದೆ ಪಾರ್ವತಿ, ರೋಮ ರೋಮದಲ್ಲಿ ಕುದಿಯುತ್ತಿದೆ.
ರೀ, ಏನಾಗಿದೆ ನಿಮ್ಗೆ? ಏನೇನೋ ವಿಚಾರ ಮಾಡ್ತಾ ನೀವು ಮಾತಾಡ್ತಾ ಇದ್ದೀರಲ್ಲ, ಯಾಕ್ರಿ? ಈ ನೀರು ಬಂದ ಖುಷಿಗೆ ನಾವು ಸಂತೋಷ ಪಡಬೇಕು ರೀ, ಸಂತೋಷ ಪಡಬೇಕು.
ಹಾಗಂತೀಯ ಪಾರ್ವತಿ?
ಹೌದು.
ಹರಿಯಲಿ ನಿನ್ನ ಸುಮಧುರವನ್ನು ಕಾಣಿಸಿದೆ.
ಏನ್ರಿ ನಿಮ್ಗೆ ಈಗಲೂ ನಿಮ್ಗೆ ಹಾಡಿನ ಆಸೆ ಏನು?
ಹುಣಸೆ ಮರ ಮುಪ್ಪಾದ್ರೆ ಹುಳಿ ಮುಪ್ಪಾಗುತ್ತಾ ಪಾರ್ವತಿ?
ನಿನ್ನಲ್ಲಿ ಮನವು ಚೆಲ್ಲಿ ಹೃದಯ ಕೂಗಿದೆ. ಚೆಲುವು ನಿನ್ನಲ್ಲಿ ಮನವು ಚೆಲ್ಲಿ ಹೃದಯ ಕೂಗಿದೆ. ಚೆಲುವು ನೀ ಮನಸ್ಸುಗಳು ಹರಸಿ ಮನವ ಕರೆದಿದೆ.
ಅಣ್ಣ, ಅತ್ತಿಗೆ.
ಮೈದುನ ಬಾರಪ್ಪ, ಈಗ ಬಂದೇನಪ್ಪ? ಅಂದ ಹಾಗೆ ಒಂದು ವಾರದಿಂದ ನಿನಗೆ ಮನೆ ನೆನಪು ಈಗ ಆಯ್ತೇನಪ್ಪ? ಏನಪ್ಪ ಇದು, ಇದಿಷ್ಟೊಂದು ಸೂಟು ಬೂಟು ಹಾಕ ಬಂದಿದೆಯಲ್ಲ ನೋಡಪ್ಪ, ತುಂಬಾ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನಿನಗೆ.
ಆಕಾಶ್, ಆಕಾಶ್, ಏನದು?
ಹೌದಣ್ಣ, ವಿಶೇಷ ಇದೆ, ಸಂತೋಷದ ವಿಷಯ ಇದೆ. ಇದೇ ನಮ್ಮ ಹಾನಗಲ್ ತಾಲೂಕಿಗೆ ಹೊಸದಾಗಿ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೀನಿ.
ಏನು ತುಂಬಾನೇ ತುಂಬಾನೇ ಸಂತೋಷ, ಎಷ್ಟೊಂದು ಖುಷಿ ಆಗ್ತಿದೆ ಗೊತ್ತಾ ನಿನ್ನ ಮಾತನ್ನು ಕೇಳಿ. ಬಡತನದಲ್ಲಿ ಬಂದು ಬೆಳೆದ ನಮಗೆ ನೀನೇ ದಾರಿದೀಪ ಆದೆಯಪ್ಪ, ನೀನೇ ದಾರಿ ದೀಪ ಆದೆ. ಅಷ್ಟೇ ಅಲ್ಲ, ನಿನ್ನ ಭವಿಷ್ಯವನ್ನ ನೀನೇ ಕಂಡುಕೊಂಡೆ.
ನನ್ನ ಏಳಿಗೆಗೆ ಅಣ್ಣನ ಆಶೀರ್ವಾದ, ಅತ್ತಿಗೆ ನಿನ್ನ ಕೈತುತ್ತು. ಅದಾವ ಜನ್ಮದ ಋಣಾನ ಬಂದವೋ ಏನು, ಈ ಜನ್ಮದಲ್ಲಿ ತೀರಿಸಲು ಆಗೋದಿಲ್ಲ ಈ ನಿಮ್ಮ ಋಣಾನ.
ಸಾಕು ಮಾಡು. ರಕ್ತ ಸಂಬಂಧದಲ್ಲಿ ಯಾವುದೋ ಋಣ, ಆ ಭಾವನೆ ನಿನ್ನಲ್ಲಿದ್ದರೆ ಮರೆತು ಬಿಡು. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಬಾಳು. ನಾಡಿಗೆ ಕೀರ್ತಿ ತರುವಂತವನಾಗು. ಈ ಸಾಮ್ರಾಜ್ಯದಲ್ಲಿ ನಿನ್ನದೊಂದು ವ್ಯವಸ್ಥೆಯನ್ನು ರೂಪಿಸು.
ಆಯ್ತಣ್ಣ, ನಿಮ್ಮ ಮಾತನ್ನು ಚಾಚು ತಪ್ಪದೇ ಪಾಲಿಸುತ್ತೇನೆ. ಅಧಿಕಾರದ ಹುದ್ದೆಗೆ ಯಾವ ಕಳಂಕ ಬರದಂತೆ ನೋಡಿಕೊಳ್ಳುತ್ತೇನೆ. ಸಂತೋಷವೇ?
ಏನು ಆಕಾಶ್, ಏನು ಸಂತೋಷದ ವಿಷಯ? ನನಗೂ ಸ್ವಲ್ಪ ಹೇಳು.
ಭದ್ರಾ, ಅಂತ ಸಂತೋಷದ ವಿಷಯ ಅಂದ್ರೆ ನಿನ್ನ ತಮ್ಮ ಇಂಜಿನಿಯರ್ ಆಗಿದ್ದಾನಲ್ಲಪ್ಪ, ಇಂಜಿನಿಯರ್ ಆಗಿದ್ದಾನೆ.
ಹೌದೇನು ಆಕಾಶ್, ನೀನು ನನ್ನ ಜೊತೆಗೇನೆ ಇದ್ದು ನನಗೂ ಒಂದು ಮಾತು ಹೇಳಿಲ್ಲಲ್ಲ. ತುಂಬಾ ಕಿಲಾಡಿ ಕಣೆ. ಹಾ, ಪಾರ್ಟಿ ಯಾವಾಗ ಕೊಡ್ತೀಯ?
ಬಾರೆ. ಏನಪ್ಪ ನಿನಗೆ ಪಾರ್ಟಿ ಬೇಕಾ? ನೋಡು, ಅವನು ಒಂದು ದಾರಿಯನ್ನ ಕಂಡ್ಕೊಂಡ, ಅವನು ಹಾಗೆ ನೀನು ಒಂದು ದಾರಿಯನ್ನ ಕಂಡ್ಕೋಪ.
ಅತ್ತಿಗೆ, ಆಕಾಶ ಓದುವುದರಲ್ಲಿ ತುಂಬಾ ಬುದ್ಧಿವಂತ. ನನಗೆ ಓದು ಅಷ್ಟೊಂದು ತಲೆಗೆ ಹತ್ತುವುದಿಲ್ಲ. ನನಗೆ ಹೊಂದಾಣಿಕೆ ಆಗುವ ಕೆಲಸ ಯಾವುದಾದ್ರೂ ಮಾಡುತ್ತೇನೆ. ಅತ್ತಿಗೆ, ಈ ಸಂತೋಷದಲ್ಲಿ ಹಾಡಿನಲ್ಲಿಣವೇ.
ಸರಿ ಆಯ್ತು.
ಬನ್ನಿ, ಹೋಗೋಣ.